ಕನ್ನಡ ಫಲಕಕ್ಕಾಗಿ ಇಂದು ಕೂಡ ಮುಂದುವರೆಯಲಿದೆ karave protest. ನಿನ್ನೆ ಸರ್ಕಾರ ಪ್ರತಿಭಟನೆಯನ್ನು ಹತ್ತಿಕ್ಕಿರುವಂತಹ ಆರೋಪ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಮನೆ ಮುಂದೆ ಧರಣಿ ನಡೆಸೋಕೆ ಕರವೇ ಚಿಂತನೆ ನಡೆಸಿದೆ. ಸರ್ಕಾರ ಕರವೇ ಕಾರ್ಯಕರ್ತರ ಮೇಲಿನ ಮೊಕದ್ದಮೆಯನ್ನ ವಾಪಸ್ ತೆಗೆದುಕೊಳ್ಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಅವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ ಬಿಡಿ. ಕರವೇ ಕಾರ್ಯಕರ್ತರ ಮೇಲಿನ ಕೇಸನ್ನ ವಾಪಸ್ ತೆಗೆದುಕೊಳ್ಬೇಕು. ಒಂದು ಸರ್ಕಾರ ಇದ್ದಾಗ PFI case, PFI ಅವ್ರ ಮೇಲೆ ವಾಪಸ್ ತೆಗೆದುಕೊಳ್ಳುತ್ತೆ ಕೇಸು. ಇನ್ನೊಬ್ಬರು ಸರ್ಕಾರ ಬಂದಾಗ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸನ್ನು ವಾಪಸ್ ತೆಗೆದುಕೊಳ್ಳುತ್ತೆ. ಕನ್ನಡಪರ ಹೋರಾಟಗಾರರ ಮೇಲೆ ಯಾವ ಸರ್ಕಾರ ಹಾಗಾದರೆ ಕೇಸನ್ನು ವಾಪಸ್ ತೆಗೆದುಕೊಳ್ಳುತ್ತೆ? ಅವ್ರ ಪ್ರಶ್ನೆ ಇದು. ಹಾಗಾಗಿ ಇವತ್ತು ಕೂಡ ಹೋರಾಟ ಮುಂದುವರಿಯುವ ಸಾಧ್ಯತೆಗಳಿದ್ದಾವೆ. ಸಿದ್ದರಾಮಯ್ಯ ಅವರ ನಿವಾಸದ ಮುಂದೆ ಧರಣಿ ನಡೆಸೋಕೆ ಕರವೇ ಮುಖಂಡರು ನಿರ್ಧರಿಸಿದ್ದಾರೆ. ಮತ್ತಷ್ಟು ಮಾಹಿತಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ನಿನ್ನೆ ಬೆಂಗಳೂರಲ್ಲಿ ಕನ್ನಡದ ಕಿಚ್ಚು ಮೊಳಗಿತ್ತು. ಈಗ ಅವರ ಮುಂದಿನ ಒಂದು ಕಾನೂನಿನ ಪ್ರಕ್ರಿಯೆಗಳು ಹೇಗಿರ್ತವೆ? ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಬಟ್ ಇದು ಇನ್ನು ಸರ್ಕಾರದ ಈ ನಡೆ ಮತ್ತಷ್ಟು ಹೋರಾಟ ಭುಗಿಲೇಳೋಕೆ ಕಾರಣ ಆಗ್ಬೋದಾ? ಸಿದ್ದರಾಮಯ್ಯ ಅವರ ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆ ನಡೆಯುತ್ತೆ. ಅವರ ನಿವಾಸದ ಮುಂದೆ ಧರಣಿಯನ್ನು ಮಾಡೋಕೆ ಪ್ಲಾನನ್ನು ಹಾಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಸರ್ಕಾರ ಕನ್ನಡಪರ ಹೋರಾಟಗಾರರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಿದೆ, ದೌರ್ಜನ್ಯ ನಡೆಸ್ತಾ ಇದೆ ಅನ್ನುವಂತಹ ಆಪಾದನೆ ಇದು. ಮತ್ತೆ ಸಂಪರ್ಕದಲ್ಲಿ ಕಾರ್ತಿಕ್ ಇದ್ದಾರೆ. ಕಾರ್ತಿಕ್, ಈ ಬೆಳವಣಿಗೆ ನೋಡ್ತಾ ಇದ್ರೆ ನಿನ್ನೆ ಬೆಂಗಳೂರಲ್ಲಿ ಕನ್ನಡದ ಕಿಚ್ಚು ಮೊಳಗಿತ್ತು, ಹೋರಾಟಗಾರನ ಬಂಧಿಸಿದ್ರು, ನ್ಯಾಯಾಂಗ ಬಂಧನ. ಈ ಸರ್ಕಾರದ ನಡೆ ಇದೆ ಅಲ್ವಾ, ಇದು ಮತ್ತಷ್ಟು ಕಿಚ್ಚು ಹೊತ್ತಿಸ್ಲಿಕ್ಕೆ ಕಾರಣ ಆಗ್ಬೋದಾ ಅಂತ ಇವತ್ತಿಂದ?
ಖಂಡಿತ ಪ್ರಭು, ಏನು ಕರವೇ ನಿನ್ನೆ ಬೃಹತ್ ಪ್ರಮಾಣದಲ್ಲಿ ಬೆಂಗಳೂರಿನಾದ್ಯಂತವೂ ಕೂಡ ಪ್ರತಿಭಟನೆ ಮಾಡಿತ್ತು ಕನ್ನಡ ನಾಮಫಲಕ್ಕಾಗಿ ಆಗ್ರಹಿಸಿ. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯ ಇಂದ ಆರಂಭವಾದಂತಹ ರ್ಯಾಲಿ ಏನಿದೆಯಲ್ಲ ಅದು ಬೆಂಗಳೂರಿಗೆ ಬರೋದಕ್ಕೂ ಕೂಡ ಬಿಟ್ಟಿರಲಿಲ್ಲ ಪೊಲೀಸರು, ಅರ್ಧಕ್ಕೆ ತಡೆದಿದ್ರು. ಅದಾದ ನಂತರದಲ್ಲಿ ಚಿಕ್ಕಜಾಲ ಠಾಣೆಯಲ್ಲಿ ಒಂದಿಷ್ಟು ಮೊಕದ್ದಮೆಗಳು ದಾಖಲಾಗಿತ್ತು. ಅದೇ ಒಂದು ಸಂಬಂಧ ಈಗ ರಾತ್ರೋರಾತ್ರಿ ಪೊಲೀಸರು ಕರವೇಯ ಮುಖಂಡರಾಗಿರುವಂತ ನಾರಾಯಣಗೌಡರು ಸೇರಿದಂತೆ 29 ಜನರನ್ನ ಬಂಧನ ಮಾಡಿರುವಂತದ್ದು. ಬಂಧಿಸಿದ್ರ ಜೊತೆಗೆ ಅವರನ್ನ ರಾತ್ರೋರಾತ್ರಿ ದೇವನಹಳ್ಳಿಯ JMFC court judge ಮುಂದೆ ಕೂಡ ಒಂದು ಹಾಜರುಪಡಿಸಿದ್ರು. ಅವರು ಕೂಡ ಈಗ ಜನವರಿ 10ರವರೆಗೂ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿರುವಂತ ಈ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಜೊತೆಗೆ ಬೆಂಗಳೂರಿನಲ್ಲಿ ಮತ್ತು ಪರಪ್ಪನ ಅಗ್ರಹಾರದ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಕರವೇ ಕಾರ್ಯಕರ್ತರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕರವೇ ಮುಖಂಡರಾಗಿರುವಂತಹ ನಾರಾಯಣಗೌಡರನ್ನ ಬಂಧನವನ್ನ ಖಂಡಿಸಿ ಪ್ರತಿಭಟನೆ ಮಾಡೋದಕ್ಕೆ ಈಗ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕರವೇ ನಾರಾಯಣಗೌಡರು ಕೂಡ ಸರ್ಕಾರದ ವಿರುದ್ಧ ಈಗಾಗಲೇ ಸಾಕಷ್ಟು ಅಂದ್ರೆ ಹರಿಹಾಯ್ದಿರುವಂತದ್ದು. ಅಂದ್ರೆ ಸರ್ಕಾರ ಎಲ್ಲ ಒಂದ್ ಕಡೆ ನಮ್ಮ ಒಂದು ಪ್ರತಿಭಟನೆಯನ್ನ ಹತ್ತಿಕ್ತದೆ, ಇವ್ರಿಗೆ ಮಾನವ ಪೇಶೆದವರು ಎಷ್ಟು ಹಣವನ್ನ ಕೊಟ್ಟಿದ್ದಾರೆ ಅನ್ನುವಂತ ಒಂದು ಪ್ರಶ್ನೆಯನ್ನು ಕೂಡ ಮುಂದಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ನಾನು ಪ್ರತಿಭಟನೆಯನ್ನ ಮಾಡ್ತೀನಿ ಕನ್ನಡ ನಾಮಫಲಕ್ಕಾಗಿ ಅನ್ನುವಂತ ಒಂದು ಆಗ್ರಹವನ್ನು ಕೂಡ ಮಾಡಿರುವಂತದ್ದು. ಜೊತೆಗೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ವಿರುದ್ಧ ವಾಗ್ದಾಳಿಯನ್ನೇ ಮಾಡಿದ್ದಾರೆ. ಅಂದ್ರೆ ನಾವು ಎಲ್ಲೂ ಕೂಡ ಪೊಲೀಸರ ಮೇಲೆ ದೌರ್ಜನ್ಯವನ್ನ ಮಾಡಿರ್ಲಿಲ್ಲ, ಹಲ್ಲೆಯನ್ನ ಮಾಡಿರ್ಲಿಲ್ಲ.
ಸುಳ್ಳು ಮೊಕದ್ದಮೆಯನ್ನ ಇವರು ಹಾಕಿ ನಮ್ಮನ್ನ ಬಂಧಿಸುವಂತ ಪ್ರಯತ್ನ ಮಾಡಿದ್ರೆ ಬಂಧಿಸಿದ್ದಾರೆ ಇವತ್ತು. ಅಂದ್ರೆ ಸರ್ಕಾರದ ಒಂದು ಆದೇಶದ ಮೇರೆಗೆ ಪೊಲೀಸ್ ಇಲಾಖೆ ನಡ್ಕೊಳ್ತಾ ಇದೆ. ಸರ್ಕಾರ ನಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕೋದಕ್ಕೆ ಈ ರೀತಿಯ ವ್ಯವಸ್ಥೆಯನ್ನ ಮಾಡ್ತಾ ಇದೆ. ನಾವು ಈ ಒಂದು ಬಂಧನಕ್ಕೆ, ಈ ಒಂದು ನ್ಯಾಯಾಂಗ ಬಂಧನಕ್ಕೆಲ್ಲ ನಾವು ಜಗ್ಗುವಂತವರೆಲ್ಲ ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಕನ್ನಡಕ್ಕಾಗಿ ನಾವು ಹೋರಾಟವನ್ನು ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಈಗಾಗಲೇ ಪೊಲೀಸರು ಅವರನ್ನ ಬಂಧಿಸಿರುವಂತದ್ದು, ಜೊತೆಗೆ ಪರಪ್ಪನ ಅಗ್ರಹಾರಕ್ಕೂ ಕೂಡ ಕರೆದುಕೊಂಡು ಹೋಗ್ತಾ ಇರುವಂತದ್ದು ಪ್ರಭು.
ಅಂದರೆ ಕಾರ್ತಿಕ್, ಈಗ ಕೇಸ್ ವಾಪಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ PFI ಕೇಸನ್ನು ವಾಪಸ್ ತೆಗೆದುಕೊಳ್ಳುತ್ತೆ, BJP ಸರ್ಕಾರ ಇದ್ದಾಗ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ವಾಪಸ್ ತೆಗೆದುಕೊಳ್ಳುತ್ತೆ. ಹಾಗಾಗಿ ಕನ್ನಡಪರ ಹೋರಾಟಗಾರರು ಏನು ಮಾಡಿದ್ದಾರೆ, ಅವರ ಮೇಲಿನ ಕೇಸನ್ನು ಯಾಕೆ ವಾಪಸ್ ತೆಗೆದುಕೊಳ್ತಿಲ್ವ ಅನ್ನುವಂಥ ಈ ರೀತಿ ಅಭಿಪ್ರಾಯಗಳು ಅಥವಾ ಚರ್ಚೆಗಳು ಶುರುವಾಗಿರ್ಬೋದು ಅಂತ.
ಖಂಡಿತ ಪ್ರಭು, ನಿನ್ನೆ ಏನು ನಾಮಫಲಕಕ್ಕಾಗಿ, ಕನ್ನಡ ನಾಮಫಲಕಕ್ಕಾಗಿ ಇವರನ್ನು ಪ್ರತಿಭಟನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಹೇಳಿದ್ರು ನಾವು ಕಾನೂನನ್ನ ಕೈಗೆತ್ತಿಕೊಳ್ಳೋದಿಲ್ಲ ಅಂತ. ಆದ್ರೂ ಕೆಲವೊಂದಿಷ್ಟು ಭಾಗಗಳಲ್ಲಿ ಕೆಲವೊಂದಿಷ್ಟು ಅಹಿತಕರ ಘಟನೆಗಳು ನಡೆದಿರುವಂತದಂತೂ ಸತ್ಯ. ಆದ್ರೆ ಇಲ್ಲಿ ಪ್ರಮುಖವಾಗಿ ಪೊಲೀಸರಿಗೆ ಮೇಲೆ ದೌರ್ಜನ್ಯವನ್ನ ಮಾಡಿದ್ದಾರೆ, ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಹಾಕಿ ಕೇಸನ್ನು ದಾಖಲಿಸಲಾಗಿತ್ತು. ಅದೇ ಒಂದು ಕೇಸ್ನ ಅನ್ವಯವಾಗಿ ಇವತ್ತು ಬಂಧನವನ್ನು ಕೂಡ ಮಾಡಿರುವಂತ ರಾತ್ರೋರಾತ್ರಿ 1:30 ಸುಮಾರಿಗೆ ಅವರನ್ನ ಮನೆಗೆ ತೆರಳಿ ಅಂದ್ರೆ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಜೊತೆಗೆ ಅವರನ್ನ ಇವತ್ತು ನ್ಯಾಯಾಧೀಶರ ಮುಂದೆ ಕೂಡ ಹಾಜರುಪಡಿಸಿ ಅಲ್ಲಿಂದ ನ್ಯಾಯಾಧೀಶರು ಕೂಡ ಜನವರಿ 10ರವರೆಗೂ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಎದ್ದಿರುವ ಪ್ರಶ್ನೆ ಅಷ್ಟೇ, ಅಂದ್ರೆ ಕನ್ನಡಕ್ಕಾಗಿ ಹೋರಾಟ ಮಾಡ್ತಿರುವಂತ ಕನ್ನಡ ಪರ ಸಂಘಟನೆಯ ಮೇಲೆ ಅದು ಸರ್ಕಾರವೂ ಕೂಡ ಕೆಲವೊಂದ್ ಕಡೆ ಸಾಫ್ಟ್ ಕಾರ್ನರ್ ಅನ್ನ ವಹಿಸಬೇಕಿತ್ತು. ಯಾಕೆ ಈ ರೀತಿಯಾಗಿ ರಾತ್ರೋರಾತ್ರಿ ಬಂಧನ ಮಾಡುವಂತದ್ದು ಅಥವಾ ಅವ್ರನ್ನ 10ರಿಂದ 15 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವುದು, ಇದೆಲ್ಲದೂ ಕೂಡ ಸರ್ಕಾರದ ಒಂದು ಸರ್ಕಾರವೇ ಮಾಡ್ತಿದೆ ಪೊಲೀಸ್ ಇಲಾಖೆಯ ಮೂಲಕವಾಗಿ ಎನ್ನುವಂತ ಒಂದು ಅಂದ್ರೆ ಆ ರೀತಿಯು ಚರ್ಚೆಗಳು ಆಗ್ತದೆ. ಕಾರ್ಯಕರ್ತರು ಕೂಡ ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ನಮ್ಮನ್ನ ಚುನಾವಣೆಯಲ್ಲಿ ಬಳಸ್ಕೊಳ್ತು ಅನ್ನುವಂತ ಮಾತನ್ನು ಕೂಡ ಇವತ್ತು ನಾರಾಯಣಗೌಡರ ಬಾಯಲ್ಲಿ ಹೊರಬಂದಿರುವಂತದ್ದು ಪ್ರಭು.
ಕಾರ್ತಿಕ್, ಇವತ್ತಿನ ಒಂದು ಹೋರಾಟ ಹೇಗಿರುತ್ತೆ ಅಂತ ಓವರಾಲ್, ಮತ್ತೆ CM Siddaramaiah ಮನೆ ಮುಂದೆ ಧರಣಿ?
ಪ್ರಭು, ಖಂಡಿತವಾಗಿಯೂ ಏನು ನಾರಾಯಣಗೌಡರನ್ನ ಬಂಧನವನ್ನ ಖಂಡಿಸಿ ಕರವೇ ಕಾರ್ಯಕರ್ತರು ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಜೊತೆಗೆ ಬೆಂಗಳೂರಿನಲ್ಲಂತೂ ಸಹಜವಾಗಿ CM ಇರ್ಬೋದು, DCM ಇರ್ಬೋದು, ಅವರ ತೆರಳುವಂತಹ ಸ್ಥಳಗಳಿಗೂ ಕೂಡ ಮುತ್ತಿಗೆ ಹಾಕುವಂತ ಸಾಧ್ಯತೆಗಳು ಕೂಡ ಇರ್ತವೆ. ಆ ನಿಟ್ಟಿನಲ್ಲೂ ಕೂಡ ಈ ಒಂದು ಕರವೇ ಕಾರ್ಯಕರ್ತರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತ ಒಂದು ಮಾಹಿತಿಯು ಕೂಡ ಬಂದಿರುವಂತದ್ದು. ಜೊತೆಗೆ CM ಸಿದ್ದರಾಮಯ್ಯವರ ಮನೆ ಮುಂದೆ ಧರಣಿ ಮಾಡುವಂತದ್ದು ಇರ್ಬೋದು, ಜೊತೆಗೆ ಪರಪ್ಪನ ಅಗ್ರಹಾರದ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಎಲ್ಲಾ ಭಾಗದ ಕಾರ್ಯಕರ್ತರು ಕೂಡ ಆಗಮಿಸ್ತಾರೆ ಅನ್ನುವಂತ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಪ್ರತಿಭಟನೆಗಳು ಮತ್ತೆ ಕರವೇ ಕಾರ್ಯಕರ್ತರ ಈ ಒಂದು ಹೋರಾಟ ಏನಿದೆಯಲ್ಲ, ಇವತ್ತಿನ ಹೋರಾಟ ದೊಡ್ಡ ಪ್ರಮಾಣದ ಉಗ್ರ ರೂಪವನ್ನ ಪಡ್ಕೊಂಡು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಕರವೇ ನಾರಾಯಣಗೌಡರನ್ನ ಬಂಧನ ಮಾಡಿರುವಂತ ಹಿನ್ನೆಲೆಯಲ್ಲಿ ಈ ಸಹಜವಾಗಿ ಕಾರ್ಯಕರ್ತರು ಆಕ್ರೋಶಗೊಳ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿಯೂ ಕೂಡ ಇವತ್ತು ಕೂಡ ಪೊಲೀಸರಿಗೆ ಎಲ್ಲ ಒಂದ್ ಕಡೆ ಚಾಲೆಂಜಸ್ ಅಂತ ಹೇಳ್ಬೋದು. ಯಾಕಂದ್ರೆ ಕರವೇ ಕಾರ್ಯಕರ್ತರು ಇವತ್ತು ಯಾವ ರೀತಿಯಾಗಿ ನಡ್ಕೊಳ್ತಾರೆ, ಯಾವ ರೀತಿಯಾಗಿ ಪ್ರತಿಭಟನೆ ಮಾಡ್ತಾರೆ, ಯಾವ ರೀತಿಯಾಗಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ಕೂಡ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇವತ್ತು ಕೂಡ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ ಪ್ರಭು.
ಕಾರ್ತಿಕ್, ಈಗ ನಾರಾಯಣಗೌಡರ ಬಣ ಇನ್ನೊಂದು 2-3 ಸಂಘಟನೆಗಳು ಅಷ್ಟೇ ಸಾಥ್ ಕೊಟ್ಟಿದ್ವು. ಬಟ್ ಈ ಬೆಳವಣಿಗೆ ಆದಮೇಲೆ ಈ ಸರ್ಕಾರದ ಧೋರಣೆ ಮತ್ತು ಈ ಪೊಲೀಸ್ ಇಲಾಖೆಯ ಒಂದು ಅವರ ಕ್ರಮಗಳನ್ನ ಆದಮೇಲೆ ಇದು ದೊಡ್ಡ ಮಟ್ಟದಲ್ಲಿ ಅಂದರೆ ಎಲ್ಲ ಕನ್ನಡಪರ ಸಂಘಟನೆಗಳು ಇದಕ್ಕೆ ಸಾಥನ್ನು ಕೊಡ್ಬೋದಾ? ಒಂದು ರೀತಿ ಮುಂದಿನ ದಿನಗಳಲ್ಲಿ ದಿನನಿತ್ಯವೂ ಕೂಡ ಹೋರಾಟಗಳು ಶುರುವಾಗ್ಬೋದಾ? ಬಂದ ವಾತಾವರಣ ಈ ಥರ ಬೆಳವಣಿಗೆಗಳು ನಿರೀಕ್ಷೆ ಮಾಡ್ಬೋದಂತ ಈಗ?
ಖಂಡಿತ ಪ್ರಭು, ಅದನ್ನೆಲ್ಲವನ್ನು ಕೂಡ ಅಂದ್ರೆ ಕಾದ್ ನೋಡ್ಬೇಕಾಗಿದೆ ಯಾವ್ಯಾವ ಸಂಘಟನೆಗಳು ಬೆಂಬಲವನ್ನ ಕೊಡ್ತವೆ ಅನ್ನುವಂಥದ್ದನ್ನ. ಜೊತೆಗೆ ಇವತ್ತು ಕರವೇಯ ಮತ್ತು ಕರವೇ ಬೆಂಬಲಿತ ನೀವು ಹೇಳಿದಂತೆ ಒಂದಿಷ್ಟು ಸಂಘಟನೆಗಳು ನಿನ್ನೆ ಏನು ನಾಮಫಲಕದ ವಿಚಾರವಾಗಿ ಪ್ರತಿಭಟನೆಯನ್ನ ಮಾಡಿದ್ದು, ಬೀದಿಗಿಳಿದಿದ್ರು. ಆ ಎಲ್ಲಾ ಸಂಘಟನೆಗಳ ಜೊತೆಗೂಡಿ ಇನ್ನಷ್ಟು ಕಾರ್ಯಕರ್ತರೆಲ್ಲವೂ ಸೇರಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಇವತ್ತು ಸಿದ್ಧತೆಯನ್ನ ಮಾಡ್ಕೊಳ್ತಾರೆ. ಯಾಕೆಂತಂದ್ರೆ ಸರ್ಕಾರದ ವಿರುದ್ಧ ಇವತ್ತು ಆರೋಪ ಬಂದಿರುವಂತದ್ದು, ಸರ್ಕಾರ ಎಲ್ಲೋ ಒಂದ್ ಕಡೆ ಪ್ರತಿಭಟನೆನ ಹತ್ತಿಕ್ಕುವಂತ ಕೆಲಸ ಮಾಡ್ತು, ಜೊತೆಗೆ ರಾತ್ರೋರಾತ್ರಿ ಬಂಧಿಸುವಂತ ಒಂದು ಅನಿವಾರ್ಯತೆ ಏನಿತ್ತು, ನಾವೇನು ಭಯೋತ್ಪಾದಕರ ಅನ್ನುವಂತ ಒಂದು ಮಾತನ್ನು ಕೂಡ ಇವತ್ತು ಇವರು ನಾರಾಯಣಗೌಡರು ಹೇಳಿರುವಂತದ್ದು. ಹಾಗಾಗಿ ಸಹಜವಾಗಿ ಕಾರ್ಯಕರ್ತರಲ್ಲಿ ಆಕ್ರೋಶವೂ ಕೂಡ ಹುಟ್ಟತ್ತೆ. ಜೊತೆಗೆ ನಾರಾಯಣಗೌಡರನ್ನ ನಡೆಸಿಕೊಂಡಂತ ರೀತಿ ಇದೆಯಲ್ಲ ಈ ಒಂದು ಪೊಲೀಸರು, ಅದು ಕಾರ್ಯಕರ್ತರಲ್ಲಿ ಸಹಜವಾಗಿ ಇನ್ನಷ್ಟು ದೊಡ್ಡ ಮಟ್ಟದ ಒಂದು ಆಕ್ರೋಶವನ್ನ ಹುಟ್ಟಿಸಿದೆ. ಹಾಗಾಗಿ ಕಾರ್ಯಕರ್ತರ ಸಂಖ್ಯೆಯು ಕೂಡ ಹೆಚ್ಚಾಗತ್ತೆ ಇವತ್ತಿನ ಪ್ರತಿಭಟನೆಯಲ್ಲಿ. ಜೊತೆಗೆ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಪ್ರತಿಭಟನೆ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಜೊತೆಗೆ ಹೊರ ಜಿಲ್ಲೆಗಳು ಅಂದ್ರೆ ಬೆಂಗಳೂರಿನ ಸುತ್ತಮುತ್ತಲ ಜಿಲ್ಲೆಗಳಿಂದಲೂ ಕೂಡ ಕರವೇ ಕಾರ್ಯಕರ್ತರು ಬೆಂಗಳೂರಿಗೆ ಬಂದು ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಮುಂದೆ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ರಾತ್ರಿಯೇ ಅಂದ್ರೆ ಈ ಬಂಧನ ಆದ ನಂತರದಲ್ಲಿಯೇ ಕಾರ್ಯಕರ್ತರ ನಡುವೆ ಸಂದೇಶವೂ ಕೂಡ ರವಾನೆಯಾಗಿದೆ. ಅಂದ್ರೆ ಚಿಕ್ಕ ಪುಟ್ಟ ಮುಖಂಡರು ಕೂಡ ಈ ಬಗ್ಗೆ ಕಾರ್ಯಕರ್ತರಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಕರವೇ ನಾರಾಯಣಗೌಡರ ಬಂಧನ ಆಗಿರುವಂತಹ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನ ಮಾಡಬೇಕು, ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲೂ ಕೂಡ ಪ್ರಯತ್ನಗಳು ನಡೀತಾ ಇದಾವೆ. ಹಾಗಾಗಿ ಇವತ್ತು ಕೂಡ ಪ್ರತಿಭಟನೆ ದೊಡ್ಡ ಸ್ವರೂಪವನ್ನೇ ಪಡ್ಕೊಳ್ಳುತ್ತೆ ಪ್ರಭು.
Thank you Karthik ಮಾಹಿತಿಗಾಗಿ. ಇವತ್ತು ದೊಡ್ಡ ಮಟ್ಟದ ಪ್ರತಿಭಟನೆಗಳು ನಡೆಯುವಂಥ ಸಾಧ್ಯತೆಗಳಿದ್ದಾವೆ. ಬಟ್ ಈಗ ಇನ್ನೂ ನೂರಾರು ಕನ್ನಡಪರ ಸಂಘಟನೆಗಳು ಸಾಥನ್ನು ಕೊಡ್ಬೋದು ಸರ್ಕಾರದ ಈ ನಿಲುವನ್ನು ಖಂಡಿಸಿ. ಹೌದು, ಆಸ್ತಿ ಪಾಸ್ತಿ ಹಾನಿಯಾಗಿದೆ ಅಲ್ಲಿ, ಬಟ್ ಅಲ್ಲಿ ಮಾಡಿದಂಥವ್ರು ಯಾರು ಅಥವಾ ಇಲ್ಲಿ ಕೇಸ್ ಹಾಕಿದಂಥವ್ರು ಯಾರ ಮೇಲೆ, ಅವ್ರನ್ನ ಗುರುತಿಸುವಂಥ ಕೆಲಸ ಆಗಬೇಕು. ಯಾರೇ ಆಗಿರಲಿ, ಕಿಡಿಗೇಡಿಗಳು ಯಾರೇ ಆಗಿರಲಿ, ಸಾರ್ವಜನಿಕವಾಗಿ ಅವರು ಹಾನಿಯನ್ನು ಮಾಡಿದರೆ ಅಥವಾ ಪೊಲೀಸರ ಮೇಲೆ ಹಲ್ಲೆಯನ್ನು ಮಾಡಿದರೆ ಅಂಥವ್ರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಿ. ಆದರೆ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸವನ್ನು ಸರ್ಕಾರ ಯಾಕೆ ಮಾಡ್ತಾ ಇದೆ ಅನ್ನೋದು ಈಗ ಅವರ ಆರೋಪ.